ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ.
ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಂಕ್ರಾಂತಿಯಂದು ಸುಖ ದುಃಖ ಪಾಠದ ಚಟುವಟಿಕೆಯನ್ನು ಈ ರೀತಿ ಆಚರಿಸಲಾಯಿತು. ಮಕ್ಕಳೆಲ್ಲರೂ ತಮ್ಮ ಮನೆಗಳಿಂದ ಎಳ್ಳು ಬೆಲ್ಲವನ್ನು ತಂದು ತಮ್ಮ ಸ್ನೇಹಿತರೊಂದಿಗೆ ಬೀರುವುದರ ಮೂಲಕ ಸಂಕ್ರಾಂತಿಯಂದು ಸುಖ ದುಃಖ ಎನ್ನುವಂತಹ ಪಾಠದ ವಿಶೇಷತೆಯನ್ನು ತಿಳ್ಕೊಂಡ್ರು.
ಈ ಹಬ್ಬಗಳೆಲ್ಲವೂ ಕೂಡ ಮನುಷ್ಯ ಆಚರಣೆ ಮಾಡುವಂತ ಹಬ್ಬಗಳು. ಬೇರೆ ದೀಪಾವಳಿ ಇರ್ಬೋದು, ದಸರಾ ಇರ್ಬೋದು, ಯುಗಾದಿ ಇರ್ಬೋದು, ನಾಗರ ಪಂಚಮಿ ಇರ್ಬೋದು, ಬೇರೆ ಬೇರೆ ಹಬ್ಬಗಳನ್ನ ನಾವು ಆಚರಣೆ ಮಾಡ್ತೀವಲ್ವಾ, ಇವೆಲ್ಲವೂ ಕೂಡ ಜನರ ಹಬ್ಬ ಅಂತ ಹೇಳ್ತಾರೆ. ಈ ಸಂಕ್ರಾಂತಿ ಹೇಗೆ ಅಂದ್ರೆ ದನಗಳ ಹಬ್ಬ. ಅಂದ್ರೆ ಜಾನುವಾರುಗಳು, ದನಗಳಿಗೆ ಏನಂತ ಕರೀತಾರೆ? ಜಾನುವಾರುಗಳು ಅಂತ ಕರೀತಾರೆ. ಈ ದಿನದಂದು ಮನುಷ್ಯ ಸಿಂಗಾರಗೊಳ್ಳುವುದ್ರ ಜೊತೆಗೆ ಎಲ್ಲಾ ಜಾನುವಾರುಗಳನ್ನ ಅಲಂಕಾರ ಮಾಡ್ತಾರೆ. ಯಾಕಂದ್ರೆ ಸುಗ್ಗಿಯ ಕಾಲ ಮುಗ್ದಿರುವಂತ ದಿನ ಇದು. ಸುಗ್ಗಿಯಲ್ಲಿ ಏನ್ ಮಾಡಿರ್ತವೆ ಆ ದನ ಕರುಗಳು? ರೈತನಿಗೆ ಸಹಾಯ ಮಾಡಿರ್ತಾರೆ, ಬೆಳೆ ಬೆಳಿಲಿಕ್ಕೆ ತುಂಬಾ ಉಪಕಾರ ಮಾಡಿರ್ತಾರೆ. ಆ ಕೃತಜ್ಞತಾ ಭಾವವನ್ನ ಅರ್ಪಿಸ್ಬೇಕಲ್ವಾ ನಾವು? ದನಕರುಗಳು ಕೊಟ್ಟಿರುವಂತಹ ಒಂದು ಸಹಾಯದ ಒಂದು ಕೃತಜ್ಞತೆ ಭಾವವನ್ನ ಅರ್ಪಿಸಕ್ಕೋಸ್ಕರನೇ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಜೊತೆಗೆ ಜಾನುವಾರುಗಳಿಗೆ ಬಣ್ಣವನ್ನ ಬಳ್ಬಿಟ್ಟು, ಗಂಟೆಯನ್ನ ಕಟ್ಬಿಟ್ಟು, ಅವ ಕೊಂಬುಗಳಿಗೆಲ್ಲ ಗಂಟೆಯನ್ನ ಕಟ್ಬಿಟ್ಟು, ಗೆಜ್ಜೆಯನ್ನ ಕಟ್ಬಿಟ್ಟು, ಆ ಒಂದು ಮೈಯನ್ನ ತೊಳೆದ್ಬಿಟ್ಟು, ಆ ಒಂದು ಮೈಗೆಲ್ಲ ಬಣ್ಣವನ್ನ ಹಚ್ಬಿಟ್ಟು, ಅವುಗಳಿಗೆ ಹೂವನ್ನ ಸಿಂಗಾರ ಮಾಡಿಬಿಟ್ಟು ಏನ್ ಮಾಡ್ತಾರೆ? ಜಾನುವಾರುಗಳಿಗೆ ಕೃತಜ್ಞತೆಯನ್ನ ಕೊಡ್ತಾರೆ. ಇನ್ನು ಈ ಚಳಿಗಾಲದ ಸಂದರ್ಭದಲ್ಲಿ ಏನಾಗುತ್ತಂದ್ರೆ ಜಾನುವಾರುಗಳೆಲ್ಲ ಮನೇಲಿ ಇರ್ತವೆ. ಕೆಲಸದ ಸುಗ್ಗಿಯ ಕಾಲ ಎಲ್ಲ ಮುಗ್ದಿರುತ್ತೆ, ಬೆಳೆ ಬೆಳೆಯೋದಿಲ್ಲ. ಆ ಒಂದು ಜಾನುವಾರುಗಳ ಮೈಗಳಿಗೆ ಕೂತಿರ್ತವಲ್ಲ, ಅಂದ್ರೆ ಕೊಟ್ಟಿಗೆನಲ್ಲಿರುವಂತ ಸಂದರ್ಭದಲ್ಲಿ ತಿಗಣೆಗಳು, ಸಣ್ಣ ಜಿಗಿ ಹುಳುಗಳು ಏನಾಗ್ತವೆ, ಆ ಬೆಂಕಿ ಒಳಗೆ ಬೀಳ್ತವೆ. ಆಗೇನಾಗುತ್ತೆ, ಆ ಒಂದು ದನಕರುಗಳಿಗೆ ಮೈಗೆ ಆರಾಮ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ನಮ್ಮ ಮೈ ಮೇಲೆ ಏನಾದ್ರು ಒಂದು ಹುಳ ಬಂದು ಕುತ್ಕೊಂತಂದ್ರೆ ಏನ್ ಮಾಡ್ತೀವಿ ನಾವು? ಬೇಗ ಕೊಡ್ಕೋತೀವಲ್ವಾ? ಪಾಪ ದನ ಕರುಗಳಿಗೆ ಕೈ ಇರಲ್ಲ ಅಲ್ವಾ? ಅವು ಹೇಗ್ ಕಟ್ಕೋಬೇಕು ಅಲ್ವಾ? ಅಂಟ್ಕೊಂಡ್ಬಿಟ್ಟಿರ್ತವೆ ಮೈಗೆ. ಅದಕ್ಕೋಸ್ಕರ ಏನ್ ಮಾಡ್ತಾನೆ ಮನುಷ್ಯ, ತನ್ನ ಒಂದು ಬೆಳೆಯನ್ನ ಬೆಳಿಲಿಕ್ಕೆ ಸಹಾಯ ಮಾಡಿದಂತಹ ದನ ಕರುಗಳಿಗೆ ಏನ್ ಮಾಡ್ತಾರೆ, ಈ ರೀತಿಯಾಗಿ ಉಪಕಾರದ ಭಾವನೆಯನ್ನ, ಕೃತಜ್ಞತೆ.
ಭಾವವನ್ನ ಅರ್ಪಿಸೋದಕ್ಕೋಸ್ಕರ ಈ ಒಂದು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಇನ್ನು ಸಂಕ್ರಾಂತಿ ಹಬ್ಬದ ವಿಶೇಷತೆ ಏನಂದ್ರೆ, ಎಳ್ಳು ಬೆಲ್ಲ ತಿಂತೀವಿ ನಾವು. ಇಲ್ಲಿ ಎಳ್ಳು, ಬೆಲ್ಲ, ಕಡಲೆ, ಸಕ್ಕರೆ, ಆಮೇಲೆ ಬೆಲ್ಲ ಸೇರಿಸ್ಬಿಟ್ಟು ತಿನ್ನುವಂಥದ್ದು. ಯಾಕೆಂದ್ರೆ ಈ ಧಾನ್ಯಗಳಲ್ಲಿ, ಈ ಒಂದು ಬೀಜಗಳಲ್ಲಿ, ಶೇಂಗಾದಲ್ಲಿ ಮತ್ತೆ ಎಳ್ಳಿನಲ್ಲಿ ಎಣ್ಣೆಯ ಅಂಶ ಇರುತ್ತೆ. ನಮ್ಮ ಈ ಚಳಿಗಾಲದಲ್ಲಿ ಏನಾಗುತ್ತೆ, ನಮ್ಮ ಮೈಯಲ್ಲಿರುವಂತ ಎಲ್ಲ ಕೂಡ ಚರ್ಮ ಚುಕ್ಕುಗಟ್ಟಿರುತ್ತೆ ಚಳಿಗೆ. ಆ ಚಳಿ ವಾತಾವರಣಕ್ಕೆ ನಮ್ಮ ದೇಹದ ಒಳಗಡೆ ಎಣ್ಣೆ ಹೋಗ್ತಿರಲ್ಲ, ಎಣ್ಣೆ ಅಂಶ ಕಡಿಮೆ ಆಗಿರುತ್ತೆ. ಈ ಒಂದು ಕೊಬ್ಬರಿ ಮತ್ತೆ ಎಳ್ಳು ಮತ್ತೆ ಶೇಂಗಾದಲ್ಲಿ ಏನಾಗಿರುತ್ತೆ, ಎಣ್ಣೆಯ ಅಂಶ ಇರುತ್ತೆ. ಹಾಗಾಗಿ ಅದನ್ನ ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಈ ಒಂದು ಎಳ್ಳು, ಬೆಲ್ಲ, ಸಕ್ಕರೆಯನ್ನ ಹಂಚ್ತಾರೆ, ಕೊಬ್ಬರಿಯನ್ನ ಹಂಚ್ತಾರೆ. ಇದನ್ನ ತಿನ್ನೋದ್ರಿಂದ ಮನುಷ್ಯ ಸ್ವಲ್ಪ ಈ ಚಳಿಯ ಒಂದು ತಾಪಮಾನವನ್ನ ತಡ್ಕೊಳ್ಳಿಕ್ಕೆ ಶಕ್ತಿಯನ್ನ ಕೊಡುತ್ತೆ. ಅಷ್ಟಲ್ಲದೆ ಈ ಒಂದು ಎಳ್ಳು ಬೆಲ್ಲವನ್ನ ಹಂಚೋದ್ರ ಜೊತೆಗೆ ಯಾರಾದ್ರೂ ಒಬ್ರಿಗೊಬ್ರು ಮನಸ್ಥಿತಿಯನ್ನ ಇದು ಮಾಡ್ಕೊಂಡಿರ್ತಾರೆ, ಅಂದ್ರೆ ಬೇಜಾರಾಗಿರ್ತಾರೆ. ಈ ಎಳ್ಳು ಬೆಲ್ಲವನ್ನ ಹಂಚ್ಬಿಟ್ಟು ಒಳ್ಳೊಳ್ಳೆ ಮಾತಾಡೋದು ಅಂತ ಹೇಳ್ತಾರೆ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಅಂದ್ರೆ ಏನು, ನಮ್ಮಲ್ಲಿದ್ದಂತ ಯಾವುದೇ ದ್ವೇಷ ಮನೋಭಾವನೆ ಇವತ್ತಿಗೆ ಮುಗ್ದೋಗ್ಲಿ, ನಾವಿಬ್ರು ಕೂಡ ಸಿಹಿಯನ್ನ ಹಂಚ್ಕೊಂಡು ಸ್ನೇಹಿತರಾಗೋಣ ಅನ್ನುವಂತ ಒಂದು ಪದ್ಧತಿ ಕೂಡ ಉಂಟು. ಹಳ್ಳಿಗಳಲ್ಲಿ ಯಾರಾದ್ರೂ ವ್ಯಕ್ತಿಗಳು ಜಗಳ ಮಾಡಿದ್ರಂದ್ರೆ ಏನ್ ಮಾಡ್ತಾ ಇದ್ರು, ಅವ್ರಿಗೆ ಎಳ್ಳು ಬೆಲ್ಲ ಹಬ್ಬ ಬಂತು. ಈ ಒಂದು ಸಂಕ್ರಾಂತಿಯಂದು ಸುಖ ದುಃಖ. ಈ ಸಂಕ್ರಾಂತಿನಲ್ಲಿ ಅಂದ ತಕ್ಷಣನೇ ನಾವು ಸುಖವನ್ನ ಕೂಡ ಸರಿಯಾಗಿ ಪಾಲನೆ ಮಾಡಬೇಕು, ದುಃಖವನ್ನ ಕೂಡ ನಾವು ಸಮನಾಗಿ ತಗೋಬೇಕು ಅನ್ನುವಂಥ ಉದ್ದೇಶ. ಗೊತ್ತಾಯ್ತಾ? ನಾವು ಯಾವುದೇ ರೀತಿಯಾಗಿ ಕಷ್ಟ ಬಂದಾಗ ಕುಗ್ಗೋದು, ಸುಖ ಬಂದಾಗ ಹಿಗ್ಗುವಂತ ಮನಸ್ಥಿತಿ ಇರಬಾರ್ದು. ಕಷ್ಟ ಮತ್ತೆ ಸುಖವನ್ನ ಎರಡನ್ನು ಸಮಚಿತ್ತದಿಂದ ನಾವು ತೆಗೆದುಕೊಳ್ಬೇಕು ಮನುಷ್ಯರೆಂಬಂತ ಒಂದು ಸಂಕೇತ ಕೂಡ ಸಂಕ್ರಾಂತಿ ಹಬ್ಬವನ್ನ ನಮಗೆ ಕೊಡುತ್ತೆ. ಈ ಸಂಕ್ರಾಂತಿ ಹಬ್ಬ ಎನ್ನುವಂತ ಪಾಠ ಇರುವಂತದ್ದು ನಿಮಗೆ ತುಂಬಾ ಖುಷಿ ಕೊಡುವಂತ ಪಾಠ. ಎಲ್ಲರೂ ಕೂಡ ನೋಡಿ, ಎಷ್ಟು ಚೆನ್ನಾಗಿ ನೀವೆಲ್ಲ ರೆಡಿಯಾಗಿ ಬಂದಿದ್ದೀರಿ. ಹಬ್ಬದ ವಾತಾವರಣ ಇದೆ ನಮ್ಮಲ್ಲಿ, ಅಲ್ವಾ? ಈ ಹಬ್ಬದ ವಾತಾವರಣ ಏನಾಗಬೇಕು, ಎಲ್ಲರಲ್ಲೂ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತುಗಳನ್ನ ಆಡುವಂತಹ ಒಂದು ಮನೋಭಾವನೆ ನಿಮ್ಮೆಲ್ಲರಲ್ಲಿ ಮೂಡಬೇಕು ಅನ್ನುವಂಥದ್ದನ್ನ ಉದ್ದೇಶದಿಂದ ಈ ಒಂದು ಚಟುವಟಿಕೆನ ಇವತ್ತು ಆಯೋಜನೆ ಮಾಡಿದ್ದೀವಿ. ಎಲ್ರು ಈಗ ಎಳ್ಳು ಬೆಲ್ಲವನ್ನ ಬೀರೋಣ. ನಮ್ಮ ಮನಸ್ಸಲ್ಲಿರುವಂತಹ ಸಣ್ಣ ಪುಟ್ಟ ಮುನಿಸುಗಳನ್ನ ಸರಿ ಮಾಡ್ಕೊಂಡ್ಬಿಟ್ಟು, ಸಿಹಿಯನ್ನ ಹಂಚ್ಕೊಂಡ್ಬಿಟ್ಟು, ನಮ್ಮ ಮನಸ್ಸಿನ ಭಾವನೆಗಳನ್ನು ಇನ್ನಷ್ಟು ಸಿಹಿಯನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ರು ಈಗ ಎಳ್ಳು ಬೆಲ್ಲವನ್ನ ಬೀರೋಣ.
ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ಸ್ನೇಹಿತರಿಗೆ ಎಳ್ಳು ಬೆಲ್ಲವನ್ನು ಬೀರುವುದರ ಮೂಲಕ ಸಂಕ್ರಾಂತಿಯ ಶುಭಾಶಯನ ತಿಳಿಸಿ, ಜೊತೆಗೆ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಎನ್ನುವಂತಹ ಮಾತನ್ನು ಹೇಳಿ ಮಕ್ಕಳೆಲ್ಲರೂ ಕೂಡ ಸಂಭ್ರಮದಿಂದ ಎಳ್ಳು ಬೆಲ್ಲವನ್ನು ತಿಂದು ಬಾಯಿಯನ್ನು ಸಿಹಿ ಮಾಡಿಕೊಳ್ಳುವುದರ ಮೂಲಕ ಈ ಒಂದು ಪಾಠದ ವಿಶೇಷತೆಯನ್ನು ತಿಳ್ಕೊಂಡ್ರು.